ನಮಸ್ತೆ ಗೆಳೆಯರೇ, ತಮಗೆಲ್ಲ ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ ಯಾರು ಹೊಸ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನು ಅಂತ ಅಂತ ಒಂದು ಕಮೆಂಟ್ ಮಾಡಿ. ಇವತ್ತು ಹೇಳೋರನ್ನ ಮಾತಾಡ್ಸೋಣ ಬನ್ನಿ, ಅವ್ರು ಯಾವ ರೀತಿ ಹೇಳ್ತಾರೆ ಕೇಳೋಣ.
ವಾರಸಿಕೆ 1126ರಲ್ಲಿ ಹುಟ್ಟಿದ ನಿಮಗೆ ಹಾವಿನ ನಿಮ್ಮ ನೋಡಿ ನನ್ನ ನೋಡಿ ಅಂಬಿಗೇರ ಚೌಡಯ್ಯನವರ ವಂಶದಲ್ಲಿ ನಿಮ್ಮ ನೋಡಿ ಶಕೆ 1126ರಲ್ಲಿ ಹುಟ್ಟಿದ ಯಾದಿ ಉಷಾವಳಿ ಕಂಚಿನ ಪತ್ರ ನಕಲ. ಇವರ ನೋಡ್ರಿ ಬೆಡಗಂದ್ರೆ ಹೆರಣ ಬಾಳಿಯಲಿ ಭಂಡಾರದವರ ಬೆಡಗಿನವರ ನೀವ ಬಾಳಿಯಲಿ ಭಂಡಾರದವರ ಬೆಡಗಿನವರ ಯಾವೆಣ್ಣ ನಿಮ್ಮ ಮಣಿದೇವರ ನೋಡ್ರಿಪ್ಪ ನನ್ನ ಹದಿನಣ ಹೊಡಿಕೇರಿ ಮಲ್ಲಯ್ಯನಣ್ಣ ನೋಡ್ರಿಪ್ಪ ಹರಪನಹಳ್ಳಿ ದುರ್ಧರಮಪ್ಪ ದೇವರಂತ ನಡೆಯಲ್ಲಮ್ಮ. ನಿಮ್ಮ ಸ್ಥಳ ಪೂರ್ವ ಸ್ಥಳ ಮೊದಲಿದ್ದದ್ದು ಇವ್ರದ್ದು ನೋಡ್ರಿಪ್ಪ ಯಾವ ರಾಜ್ಯ ಯಾವ ಸೀಮೆಗಳಂತ ನೋಡ್ರಿ ಇವರ. ಆವಾಗ ಇವರ ಮೊದಲಿರ್ಬೇಕಾದ್ರೆ ನಿಮ್ಮ ಹಿರಿಯರು ನೋಡ್ರಿಪ್ಪ ಇವರು ನೋಡ್ರಿಪ್ಪ ಸವದತ್ತಿ ಉಗುರುಗೊಳ್ಳ ಸವದತ್ತಿ ಉಗುರುಗೊಳ್ಳ ಬಿಟ್ಟು ಕೊಟ್ಟಿವರ. ಆವಾಗ ಇವರು ಮುಂಡ್ರಿಗಿ ಗ್ರಾಮಕ್ಕೆ ಬಂದವರು ಮುಂಡ್ರಿಗಿ ಗ್ರಾಮನ ಬಿಟ್ಟು ಇವರು ಕಲ್ಲಳ್ಳಿಗೆ ಬರ್ತಿದ್ರೆ ಕಲ್ಲಳ್ಳಿ ಬಿಟ್ಟು ಇವರು ಯಲ್ಲಾಪುರ ಗ್ರಾಮಕ್ಕೆ ಹೋಗ್ತಿದ್ರು ನಿಮ್ಮ ಹಿರಿಯರ. ಯಲ್ಲಾಪುರ ಗ್ರಾಮನ ಬಿಟ್ಟು ಕೊಟ್ಟು ಇವರು ನೋಡ್ರಿ ಕುಂಬೇಸೂರಿಗೆ ಬಂದ ಸ್ವಾಸ್ತಿ ಪಡೆದವರ ಯಾವಿಣ್ಣ ನಲಮುತ್ತಿಯ ನಿಂಗಪ್ಪ ಅಜ್ಜ ಹಿಂದ ದೊಡೆಯಲ್ಲಪ್ಪ ಸಣ್ಣಲ್ಲಪ್ಪ ಅಜ್ಜ ಅವರು ಹೊಟ್ಲೆ ನೋಡ್ರಿ ಬರಮಪ್ಪ ಅಜ್ಜ ರೇವಣಪ್ಪ ಧರ್ಮಪ್ಪ ಬಸಪ್ಪ ಬರಮಪ್ಪನವರ ಹೊಟ್ಲೆ ನೋಡ್ರಿ ದೊಡ್ಡನಿಂಗಪ್ಪ ಸಣ್ಣಿಂಗಪ್ಪ ಗುಂಡಪ್ಪ ದೊಡ್ಡನಿಂಗಪ್ಪನವರು ಮಗ ಹಾಲಪ್ಪನವರು ಇವರು ಮೈಂತ ನೋಡ್ರಿಪ್ಪ ತೀರಿಕೊಂಡ್ರ. ಸಣ್ಣಿಂಗಪ್ಪ ಕನಕವನವರು ಹೊಟ್ಲೆ ನೋಡಿ ಹಣಮಪ್ಪ ಅಜ್ಜ ಹಣಮಪ್ಪ ಅಜ್ಜ ಹಣಮವನವರು ಹೊಟ್ಲೆ ನೋಡಿ ಬರಮಪ್ಪ ಚನ್ನಬಾಸಪ್ಪ ನಿಂಗಪ್ಪ ಬರಮಪ್ಪನವರ ಹಣಮಜ್ಜಿಯವರ ಹೊಟ್ಲೆ ನೋಡಿ ವೀರಪಾಕ್ಷಪ್ಪ ಮಂಜಪ್ಪ ರೇವಜ್ಜಂತ ನೋಡಿ ವಿನ ಮಮಲೇಶಪ್ಪ ಮಮತೇಶಿ ವೀರಪಾಕ್ಷಪ್ಪ ಜಯಲಕ್ಷ್ಮಿ ಅವರಂತ ಕಾರ್ತೀಕ ನೋಡ್ರಿ ರೇಣುಕಮ್ಮ ಮಂಜಪ್ಪ ಮಂಜವನವ್ರ ಹೊಟ್ಲೆ ನೋಡಿ ಪರ್ಜೋಲ್ ಉಲ್ಲಾಸ ರೇವಪ್ಪ ನೇತ್ರಮ್ಮನವರ ನೋಡ್ರಿಪ್ಪ ಮಣಿಕಂಠ. ಈ ತಂಗಿ ಹೆಸರು ಬರ್ದಿಲ್ಲ ನಾವು. ರೇಣುಕಪ್ಪನವರ ಬಳಗ ಹಬ್ಬಲಿ ಯಾವನಂದಾಗಲಿ ನಲ ರೇಣುಕಪ್ಪನವರ ಬಳಗ ದೊಡ್ಡದಾಗಲಿ ಯಾವಿನಂದಾಗಲಿ. 2008ಕ್ಕೆ ಲಗ್ನ ಆದದ್ದೆ. ಹಿರೇನಂದಿ.
ಹಿರೇನಂದಿ.
ಹಿರೇನಂದಿ, ಗೋಕಾಕ್ ತಾಲೂಕು ಹಿರೇನಂದಿ, ಸವದತ್ತಿ ಆ ಕಡೆ.
ಸವದತ್ತಿ ಆ ಕಡೆ.
ಎಲ್ಲಮ್ಮ.
ಈಗ ನಿಮ್ಮ ಕಡೆ ಎಷ್ಟು ವರ್ಷದಿಂದ ಇರ್ತವೆ ಇವೆಲ್ಲ?
ನಮ್ಮ 900 ವರ್ಷದಿಂದ ಇರ್ತಾವ.
900 ವರ್ಷಗಳಿಂದ.
ಶಾಲವಾನ ಸಖಿ 1120ನೇ ಶತಮಾನ, 12ನೇ ಶತಮಾನದಾಗ.
12ನೇ ಶತಮಾನದಿಂದ ಇರ್ತಾವೆ. ನಿಮ್ಮ ಕಾಯಿಗೆ ಹಿಂಗೆ ಮಕ್ಕಳು ಮೊಮ್ಮಕ್ಕಳು?
ನಾವು ಮಂಜಪ್ಪ ಅಲ್ಲಿ ಇದ್ದಲ್ಲ ಮೊದಲು ಇದ್ರ ಹರಪನಹಳ್ಳಿ.
ಹರಪನಹಳ್ಳಿ ಆಗಿದ್ದು ಈಗ ನೋಡ್ರೆ ಏನಿಲ್ಲ ಬಂದ್ಬಿಟ್ಟೀನಿ ನೀನು. ಕರ ಮರೆ ಅಂಥವು ಏನಿಲ್ಲ ನಮ್ಮ ಹತ್ರ ಈಗ. ಏನು ಕೋಣ ಇದು ಕೋಳಿ.
ನೀನ ಒಂದ್ ಎದ್ದಾರ.
ಹ್ಞೂ.